So hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ವೈ ಟಿ ವೀರೇಶ್. ಇವತ್ತು ನಾವು ಹೋಗ್ತಿದ್ವಿ ಕೋಟೆ ಆಂಜನೇಯಕ್ಕೆ. ನಾನು ಹೋಗ್ತಿರೋದು ನಾನು ಮತ್ತು ನಮ್ಮ ಶಿವ. ಸಾರಿ, ಭಾಳ ದಿನಗಳಾಯಿತು ವೀಡಿಯೋ ಬಂದಿಲ್ಲ. ಯಾಕಂದ್ರೆ ನಮ್ಮ ಕಾಲೇಜಿನ ಇಂಟರ್ನ್ಶಿಪ್ಪು ಅದು ಇದು ತುಂಬ ನಡೀತಿದ್ದಾವೆ. ಹಾಗಾಗಿ ವೀಡಿಯೋ ಮಾಡೋಕ್ಕೆ ಟೈಮು ಸಿಗ್ತಾಯಿಲ್ಲ, ಏನಿಲ್ಲ. ಹಾಗಾಗಿ ನಾವು ನಮ್ಮ ರಾಣೆಬೆನ್ನೂರಿನ ಚೌಡೇಶ್ವರಿ ಜಾತ್ರೆಯ ವ್ಲಾಗ್ ಕೂಡ ಮಾಡಲಿಲ್ಲ. ಅದೆಲ್ಲ ಹೋಗಲಿ, ಇವಾಗ ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿ ಸಂಡೇ ಅಂತೂ ಅಪ್ಲೋಡ್ ಆಗೇ ಆಗುತ್ತೆ ವ್ಲಾಗು. ಇವತ್ತು ನಾವು ಕೋಟೆ ಆಂಜನೇಯ ನೋಡೋಕೆ ಹೋಗ್ತಿದ್ವಿ. ಆ್ಯಕ್ಚುಲಿ ಆಗಿ ತುಂಬ ಒಂದು ವರ್ಷ ತನಕ ಆಗಕ್ಕೆ ಬಂತ I think. ಈಗ ಬನ್ನಿ ಅಲ್ಲಿ ಹೋಗಿ ಏನೇನೆಲ್ಲ ಹೇಗಿದೆ ಅಂತೇಳಿ. ಸೊ ನಿಮ್ಮ ಶಿವು ನಮ್ಮ ಜೊತೆಗಿದ್ದಾನೆ, ಅವನಿಗೂ ಎಲ್ಲರೂ ಹಾಯ್ ಹೇಳಿ. ಹಾಯ್ ಹೇಳು ನಿನ್ನ ಅಭಿಮಾನಿಗಳಿಗೆ.
Hi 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 guys, hi guys.
So ಶಿವನ ಅಭಿಮಾನಿಗಳು ಶಿವನ್ ಕರ್ಕೊಂಡು ವೀಡಿಯೋ ಮಾಡು ವೀಡಿಯೋ ಮಾಡು ಅಂತಿರ್ತಾರೆ ಅವಾಗವಾಗ. ಸೊ ನಮ್ಮ ಶಿವನ್ ಯಾವಾಗೂ ಮಿಸ್ ಮಾಡಲ್ಲ. ಈಗ ಇನ್ನು ಹೋಗೋಣ ಬರೀ, ಎಲ್ಲ ಏನಾಗುತ್ತೆ. ಆಂಜನೇಯ ಕೋಟೆ ಆಂಜನೇಯ ಕೆಲವೊಬ್ರು ನೋಡಿದ್ರೆ ಓಕೆ, ನೋಡಿಲ್ಲ ಅಂದ್ರೂ ತೋರಿಸ್ತೀನಿ, ಬನ್ನಿ ನೋಡ್ಕೊಳ್ರಿ.
ಸೊ ಫ್ರೆಂಡ್ಸ್, ನಾವು ಇಲ್ಲಿ ಕೋಟೆ ಆಂಜನೇಯಕ್ಕೆ ಬಂದ್ವಿ. ಇವತ್ತೇನಂದ್ರೆ ವಿಶೇಷ, ನಾನು ಎದ್ದೆಲ್ಲಾರ್ದೆ ಎದ್ಬಿಟ್ಟು ಈ ಅಂಗಿ ಹಾಕೊಂಡ್ಬಿಟ್ಟಿದ್ದೀನಿ. ನಮ್ಮ ಶಿವ ನೋಡಿದ್ರು ಅದೇ ಅಂಗಿ ಹಾಕೊಂಡ್ಬಂದಾನ. ಇದು ಮಾತ್ರ ಕೊಯಿಡೆ ಕೋಇನ್ಸಿಡೆನ್ಸ್, ಬೇಕಂತ ನಾ ಮಾಡಿರೋದಲ್ಲ. ಈಗ ಆಂಜನೇಯನ ನೋಡ್ಕೊಳಕ್ ಬಂದಿದ್ದೀವಿ. ಇಲ್ಲಿ ತುಂಬಾ ಜನ ಬಂದಿದ್ದಾರೆ, ನೋಡ್ಕೊಂಬಿಡ್ರಿ. ಇಲ್ಲಿ ತುಂಬಾ ಜನ ಬಂದಿದ್ದಾರೆ. ಈಗ ಕೋಟೆ ಆಂಜನೇಯನ ನೋಡ್ಕೊಂಡ್ರಲ್ಲ, ಇದು ಕೋಟೆ ಆಂಜನೇಯ ನಮ್ಮ ರಾಣೆಬೆನ್ನೂರಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರ ಆಗುತ್ತೆ. ಯಾರೇ ಆಗಲಿ ಹತ್ತೊಂಬತ್ತು ಕಿಲೋಮೀಟರ್ ಏನು ದೊಡ್ಡದಲ್ಲ. ಇಲ್ಲಿಂದ ಎಲ್ಲೆಲ್ಲಿ ಹೋಗ್ತೀರ ಅಂತ ನೋಡೋಕ್ಕೆ ಜಸ್ಟ್ ಹತ್ತೊಂಬತ್ತು ಕಿಲೋಮೀಟರ್ ನಮ್ಮ ರಾಣೆಬೆನ್ನೂರಿಂದ ಇಲ್ಲಿ ಬಂದು ನೋಡ್ಕೊಳ್ರಿ. ಇನ್ ಆ ಮೋಟೆಬೆನ್ನೂರಿಂದ ಸ್ವಲ್ಪ ಇನ್ನು ಈ ಕಡೆನೇ ಆಗುತ್ತೆ.
ಮೋಟೆಬೆನ್ನೂರಿಂದ ಮುಂದೆ.
ಆದರೆ ನಮ್ಮ ರಾಣೆ ಇದು ಮೋಟೆಬೆನ್ನೂರು ಇಲ್ಲಿಂದ ಏನಿಲ್ಲ ಅಂದ್ರೆ ಒಂದು ಐದು ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ. ಬಟ್ ಆದ್ರೆ ನಮ್ಮ ರಾಣೆಬೆನ್ನೂರಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ನಡೆಯುತ್ತೆ. ಅದೇನು ದೊಡ್ಡದಲ್ಲ. ನಾವು ಬೈಕ್ ತೊಗೊಂಡು ಸುಮ್ಮನೆ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಯಾರ ಹೋಗಿ ಬಂದುಬಿಡ್ತೀವಿ, ಅದೇನು ದೊಡ್ಡದಲ್ಲ. ಸೊ ನೀವು ಎಲ್ಲ ಬಂದು ನೋಡ್ಕೊಳ್ರಿ ಅಂತ ಹೇಳ್ತಾ, ಮತ್ತೇನಪ್ಪ ಆಂಜನೇಯನ ಬಗ್ಗೆ ವಿಶೇಷ. ಆ್ಯಕ್ಚುಲಿ ಭಕ್ತ ಅಂದ್ರೆ ನಮ್ಮ ಶಿವಣ್ಣ. ಹಾಂ, ಏನು ಗೊತ್ತಾ, ಇಲ್ಲಿ ತೋರಿಸ್ತೀನಿ ನೋಡ್ರಿ ನಮ್ಮ ಶಿವಣ್ಣನ. ನೋಡ್ರಿ, ಇಲ್ಲಿ ಆಂಜನೇಯನ ಟ್ಯಾಟೂ ಹಾಕ್ಸಿದಾನೆ.
ಹಾಕ್ಸಿ ಹಾಕ್ಸಿ ಸುಮಾರು ವರ್ಷ ಆಯ್ತು.
ಇನ್ನೊಂದು ಸುಮಾರು ಅದೇ ಸುಮಾರು ವರ್ಷ ಆಯ್ತು, ನಾನು ಅದನ್ನೇ ಹೇಳ್ತಿರೋದು ಮಾರ್ರೆ. ಆಂಜನೇಯನ್ ಪ್ಯೂರ್ ಭಕ್ತ ಅಣ್ಣ. ಶನಿವಾರ ಶನಿವಾರ ಏನು ಮುಟ್ಟಂಗಿಲ್ಲ, ಏನಿಲ್ಲ. ನಾವು ಮಾತ್ರ ಏನು ಏನಿಲ್ಲಪ್ಪ, ಎಲ್ಲ ಮುಗೀತು. ಇನ್ನೊಂದೇನಂದ್ರೆ ಗದಿ ಹಾಕೊಂಡನ. ಹಾ ಹೌದು, ಮರ್ತಿದ್ದೆ ನೋಡ್ರಿ ನಾನು ಅದನ್ನ. ಗದಿ ಹಾಕೊಂಡನ, ಎಲ್ಲಂದ್ರೆ ಮಿಸ್ ಆಗಲ್ಲ. ಇದು ಆಂಜನೇಯನ್ ಭಕ್ತ ಅಂದ್ರೆ ನಮ್ಮ ಶಿವಣ್ಣ. ಆ್ಯಕ್ಚುಲಿ ನಾವಿನ್ನೂ ಕಾಗೆ ಪಾಲ್ತು, ನಾವು ಭಕ್ತಿ ಅಷ್ಟಕ್ಕಷ್ಟೇ. ಯಾಕಂದ್ರೆ ಮುಂದ್ಗಡೆ ಇದ್ದಾಗ ಅಷ್ಟೇ ಮುಗಿ ಕೈ ಮುಗಿತೇವೆ, ಇಲ್ಲ ಇಲ್ಲ. ನಮ್ಮ ಶಿವಣ್ಣ ಸ್ವಲ್ಪ ಒಂದೆರಡು ಮಾತುಗಳು ಕೋಟೆ ಆಂಜನೇಯನ ಬಗ್ಗೆ.
ಜೈ ಶ್ರೀರಾಮ್.
ಒಂದೇ ಮಾತು, ಎಲ್ಲರೂ ಜೈ ಶ್ರೀರಾಮ್ ಹೇಳ್ತಾ ಈ ವಿಡಿಯೋನ ಲೈಕ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಇನ್ನೊಂದು, ನಾನು ಇನ್ಮೇಲೆ ರೆಗ್ಯುಲರ್ ಬೇಸಸ್ ಆಗಿ ಶಾರ್ಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆದಷ್ಟು ಬೇಗ ಶಾರ್ಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.